Adivasi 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 herbal hair oil ಇದೇ ಟ್ರೆಂಡ್ ಆಗೋಗಿದೆ ನೋಡ್ರಿ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರು Adivasi herbal hair oil, Adivasi herbal hair oil. ಇಷ್ಟಿಷ್ಟುದ್ದ ಕೂದಲು ಬಿಟ್ಕೊಂಡಿರ್ತಾರೆ ಗಂಡಸರು ಹೆಂಗಸರು, ಒಂದು ಗೊತ್ತಾಗಲ್ಲ. ಸ್ಯಾಂಡಲ್ವುಡ್ಡಿಂದ ಬಾಲಿವುಡ್ವರೆಗೂ ಒಂದೇ ನ್ಯೂಸು, ಎಲ್ಲ ಸೆಲೆಬ್ರಿಟಿಗಳು ಬಂದು ಪ್ರಮೋಟ್ ಮಾಡ್ತಾ ಇದ್ದಾರೆ. ಅದೇನಪ್ಪ ಅಂತ ಕ್ಯೂರಿಯಾಸಿಟಿ. ಸರಿ, ಅಂಥದ್ದೇನಿರ್ಬೋದು ಈ ಹರ್ಬಲ್ ಹೇರ್ ಆಯಿಲಲ್ಲಿ, ನೋಡೇ ಬಿಡೋಣ ಅಂತ ಒಂದು ಕ್ಯೂರಿಯಾಸಿಟಿ ಹುಟ್ಟಿತು. ನೋಡಿ ತಿರುಗಿಸ್ದೆ ಕಾರು ಹುಣಸೂರು ಕಡೆ ಹೋಗ್ತಾ ಇದ್ದೆ ಹೋಗ್ತಾ ಇದ್ದೆ, ಪಕ್ಷಿರಾಜ್ಪುರ ಬಂದೇ ಬಿಡ್ತು. ಹಂಗೇ ಹೊಡೆದ್ರೆ ನೋಡಿ ಬರೀ ಪೋಸ್ಟರ್ಸು, ಬಾಲಿವುಡ್ ಆ್ಯಕ್ಟರ್ಸು ಎಲ್ಲ ಪ್ರಮೋಟ್ ಮಾಡಿದ್ದಾರೆ. ಮುಂದೇನಾಯಿತು ಅಂತ ನೀವೇ ನೋಡಿ, ನಿಮಗೇ ಗೊತ್ತಾಗುತ್ತೆ.
Stand for me.
ಈಗ ಇದರಲ್ಲೆಲ್ಲ ಹಾಕ್ಬಿಟ್ಟಿದ್ದೀರಾ? ಎಲ್ಲ ಈಗ ರೆಡಿ ಇದೆ. ಈಗ
ಆಲ್ರೆಡಿ ಆಗ್ಬಿಟ್ಟಿದೆ. ಆಮೇಲೆ ಹಸಿದು ಇದೆಲ್ಲ, ಹಸಿದು ಹಸಿದು ಹಾಕ್ಬೇಕು, ಒಣಗಿರೋದು ಹಾಕಿರೋದು.
ಹಾಂ ಹಾಂ,
ಹಸಿದು ಇದೆಲ್ಲ ಇವಾಗ ಫ್ರೆಶ್ ಆಗಿ ಬರ್ತದೆ ಅದು,
ಹಂಗೆ ತಂದು ಹಂಗೆ ಹಾಕ್ಬಿಡ್ತೀರಾ?
ಹಂಗೆ ಹಾಕೊಳ್ತೇವೆ.
ಓಕೆ ಓಕೆ. ಈಗ ಒಣಗಿರೋದು ಎಷ್ಟು ವೆರೈಟಿ ಇದೆ?
108 ಜಾತಿ ಗಿಡಮೂಲಿಕೆ ಇದೆ, 108.
ಒಣಗಿರೋದೇ 108.
ಆಮೇಲೆ ಹಸಿದು ಇದೆಲ್ಲ ಅದು ನಾವು ಹೇಳೋಕೆ ಆಗಲ್ಲ, ಅಷ್ಟೊಂದು ಜಾಸ್ತಿ ಇದೆ, ಅದು ಇನ್ನೂ ಜಾಸ್ತಿ ಇದೆ.
ಅದು ಇನ್ನೂ ಜಾಸ್ತಿ ಇರುತ್ತಾ?
ಆಮೇಲೆ ನಮ್ದು ಸೀಕ್ರೆಟ್ ಇರ್ತದಲ್ಲ, ಸೀಕ್ರೆಟ್ ಅದು ನಾವು ಹೇಳೋಕೆ ಆಗಲ್ಲ, ಅದು ನಮ್ದು ಸೀಕ್ರೆಟ್.
ಹಾಂ ಹಾಂ ಹಾಂ, ಹೇಳೋಕ್ಕಾಗಲ್ಲ. ಹಂಗೆ ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ ಸರ್?
ಸರ್ 70 ವರ್ಷ ಆಯ್ತು ಸರ್.
70 ವರ್ಷ.
70 ವರ್ಷ ಅಂದ ನಮ್ಮ ತಾತ ಮುತ್ತಾತ ಐತಲ್ಲ, ಆ ಕಾಲದಿಂದ ನಾವು ಇದೇ ಬಿಸ್ನೆಸ್ಸು.
ಮುತ್ತಾತ. ಹೌದಾ?
ಆ ಟೈಮ್ಗೆ ಯಾರಿಗೇನು ಗೊತ್ತಾಗಿತ್ತಿಲ್ಲ. ನಾವು ಅಂದರೆ ನಾವೇ ಬೆಳೆಸೋದು, ನಾವೇ ಉದ್ದ ಮಾಡೋದು, ಕಟ್ ಮಾಡ್ಕೊಂಡು ವಿಗ್ ಮಾಡ್ತಾರಲ್ಲ, ವಿಗ್ಗೆ ಕೊಡೋದು, ಮಾಡ್ತಾರಲ್ಲ ವಿಗ್ಗೆ ಕೊಡೋದು.
ಹಾಂ, ಕೂದಲು ಮಾರೋದು, ಕೂದಲು ಮಾರೋದು. ಹಾಂ ಹಾಂ ಹಾಂ,
ಸುಮಾರು ಜನಗೆ ಏನಾಗ್ಬಿಟ್ಟಿದೆ ಅಂದರೆ ಅಕ್ಕಿ ಪಿಕ್ಕಿ ಹೊಡೆದೆ ಕುದುರು ತುಂಬ ಜಾಸ್ತಿ ಉದ್ದ ಯಾಕಿರ್ತದೆ, ಅವ್ರಿಗೆ ಡೌಟ್ ಆಯಿತು.
ಉದ್ದ ಬೆಳೆಯುತ್ತೆ. ಹಾಂ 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 ಹಾಂ,
ಡೌಟ್ ಮೇಲೆ ತಗೊಳ್ಕೊಂಡು ಅವ್ರನ್ನೂ ಯೂಸ್ ಮಾಡೋ ಟೈಮಿಗೆ ಚೆನ್ನಾಗಿತ್ತು.
ಹಂಗೆ
ಅದಕ್ಕೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ದೇಶ.
ಇವಾಗ ಕೂದಲು ಕಟ್ ಮಾಡೋದೆಲ್ಲ ಬಿಟ್ಬಿಟ್ಟು ಕೂದಲು ಬೆಳೆಸೋದು ಹೆಂಗೆ ಅಂತ ಹೇಳ್ಕೊಡ್ತಾ ಇದ್ದೀರಾ.
ಬಿಟ್ಬಿಟ್ಟು ಇವಾಗ ಡೈರೆಕ್ಟಾಗಿ ಬೆಳೆಸೋಕೆ ನಾವು ಹಾಕಿದ್ವಿ ಸರ್.
ಒಳ್ಳೆ ಕೆಲಸನೇ, ಯಾಕೆಂದ್ರೆ ನಿಮ್ಮಿಂದ ತುಂಬ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ.
ಹೌದು ಹೌದು ಸರ್.
ಹಾಂ, ಹೆಸರು ನಿಮ್ಮದೇ ಇರುತ್ತೆ, ನಿಮ್ದಿರುತ್ತೆ.
ಅದು ಬರೀ ಹೆಸರು ನಮ್ಮದು. ಆಮೇಲೆ ಅವರು ಕಳತ್ನಂದ ನಮ್ಮ ವಿಡಿಯೋನ ಕಲೆಕ್ಟ್ ಮಾಡ್ಕೊಂಡು ಓಡಿಸಿರೋದು.
ಹಾಂ ಹಾಂ, ನಿಮ್ಮ ಹೆಸರು ಹಾಳು ಮಾಡ್ತಿದ್ದಾರೆ.
ಹಾಂ,
ಹೌದು,
ಇವಾಗ ನೀವು ಕಣ್ಣಿಂದ ನೋಡ್ತಿದ್ರಲ್ಲ ಸರ್, ಏನೇನು ಆಗ್ತಿದ್ದೀವಿ ಅಂತ.
ನೋಡ್ತಾ ಇದ್ದೀವಿ.
ನಾವು ಕೊಬ್ಬರೆಣ್ಣೆ, ಕೊಬ್ಬರೆಣ್ಣೆ ಅಂದ್ರೆ ಕೇರಳನೇ ಬರುತ್ತದೆ.
ಹೌದು ಹೌದು ಹೌದು,
ಕೊಬ್ಬರೆಣ್ಣೆ ಒರಿಜಿನಲ್ ಪ್ಯಾರಾಶೂಟ್ ಕೊಬ್ಬರೆಣ್ಣೆ ಕೇರಳದಿಂದ ಬರೋದು, ಕೇರಳದು.
ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ. ಹಾಂ ಹಾಂ, ಓ ಇದು ಒರಿಜಿನಲ್ ಕೇರಳದು.
ಸ್ಮೆಲ್ ಮಾಡಿ, ಕಟ್ ಮಾಡಿ, ಸ್ಮೆಲ್ ಮಾಡಿ, ಸ್ಮೆಲ್ ಮಾಡಿ, ಮಿಕ್ಸ್ ಮಾಡಿ, ಈ ಥರ ಮಿಕ್ಸ್ ಮಾಡಬೇಕು.
ಓಕೆ ಓಕೆ, ಪಕಡೆ.
ಆಮೇಲೆ ಸ್ಮೆಲ್ ಬರುತ್ತೆ ನಿಮಗೆ ಒರಿಜಿನಲ್ ಅಂತ.
ಓ ಇಲ್ಲಿ ನೋಡು, ಇದು ಕೇರಳದು ಒರಿಜಿನಲ್ ಕೊಬ್ಬರಿ ಎಣ್ಣೆ ಅಂತೆ.
ಕೇರಳ ಒರಿಜಿನಲ್ ಎಣ್ಣೆ, ಸ್ಮೆಲ್ ಚೆನ್ನಾಗಿರ್ತದೆ.
ಹಿಂಗೆ ಪ್ರೆಸ್ ಮಾಡಿದ್ರೆ ಸ್ಮೆಲ್ ನೋಡು, ತುಂಬ ಚೆನ್ನಾಗಿದೆ.
ಬಿಸ್ಕೆಟ್ ಥರ ಸ್ಮೆಲ್ ಇದೆ.
ಹಾಂ, ಇವೆಲ್ಲ ಬೇರುಗಳು
ಈಗ
ಹ್ಮ್.
ನೋಡು.
ಈ ಥರ ಹಾಕೋದು ನಾವು.
ಇದು ನಾವು ದೀಪಾವಳಿಗೆ ಇಡ್ತೀವಲ್ಲ ಹೂವು.
ನೋಡಿ, ಇದು ಇದೇ ಮಾಡಿ, ಇದೇ ಮಾಡಿ, ಇದೇ ಮಾಡಿ
ಹಾಂ ನೋಡಿ, ಇದು ಮಾಡು ಮಾಡು.
ಓಕೆ ಓಕೆ.
ನೋಡಿ.
ಇದು ಒರಿಜಿನಲ್ ಕೇರಳದು.
ಕೇರಳ ಎಣ್ಣೆ ಮಾನಂದವಾಡಿಯಿಂದ ಬರೋದು.
ಓ
ಎಷ್ಟು ಟೈಮ್ ಬಾಯ್ಲ್ ಮಾಡ್ತೀರಾ ಇದನ್ನ? ಒನ್ ಟೈಮಾ?
ಮ್ಯಾಮ್ ಇದು ಅಂದರೆ ರಾತ್ರಿ 9 ಗಂಟೆಗೆ ನಾವು ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ 4 ಗಂಟೆಗೆ ಆಫ್ ಮಾಡ್ತೀವಿ.
ಹಾ,
ರಾತ್ರಿ 9, ಬೆಳಿಗ್ಗೆ 4 ಗಂಟೆ ಅಲ್ಲಿವರೆಗೂ ಬಾಯ್ಲ್ ಆಗುತ್ತೆ.
4 ಗಂಟೆಗೆ ಆಫ್ ಮಾಡೋದು. ಬೇಯಿಸೋದು ಬೇಯಿಸೋದು ಎಲ್ಲ ಬೇಯಿಸ್ಬೇಕು.
ಹೌದಾ?
ಇದು ಕರೆಕ್ಟಾಗಿ ಬೇಯಿಸ್ಬೇಕು.
ಫುಲ್ ಬಿಡಬೇಕಾದ ರಸ.
ಇವು ಪವರ್ ಇದೆಲ್ಲ ಎಲ್ಲ ಪವರ್ ತೆಗಿತೀವಿ.
ಹಾಂ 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 ಹಾಂ
ಏನಂದ್ರೆ ನಮ್ಮ ಕೂದಲು ಇದೆಲ್ಲ, ಕೂದಲ್ಗೆ ಹಿಡಿಬೇಕಲ್ಲ, ಬೇರ್ಗೆ ಹಿಡಿಬೇಕಲ್ಲ, ಬೇರ್ನ ಏನು ಮಾಡ್ತೀವಿ, ಬೇಯಿಸ್ತೀವಿ. ಕರೆಕ್ಟಾಗಿ ಬೇಯಿಸ್ಬಿಟ್ಟು ಬೇರ್ಗೆ ಹಾಕಿದ್ರೆ ಚೆನ್ನಾಗಿ ಕೂದಲು ಬರುತ್ತೆ, ಗಟ್ಟಿ ಮಂದವಾಗಿ ಬರುತ್ತೆ, ಉದ್ದ ಬರುತ್ತೆ.
ಹಂಗೆ. ಹಾಂ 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 ಹಾಂ
ಆಮೇಲೆ ಉದ್ರಲ್ಲ ಕೂದಲು, ಸಣ್ಣ ಸಣ್ಣ ಪಾಪು ಇದೆಲ್ಲ, ಪಾಪುಗೇನು ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ, ಸೈಡ್ ಎಫೆಕ್ಟ್ ಏನಿಲ್ಲ ಸರ್.
ತೊಂದರೆ ಇಲ್ಲ. ಹಾಂ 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 ಹಾಂ
ಇದು ನ್ಯಾಚುರಲ್ ಆಗಿದೆ. ನೀವು ನೋಡ್ತಿದ್ರಲ್ಲ, ಕರೆಕ್ಟಾಗಿ ನಾವು ಮಾಡ್ತಾ ಇದೀವಲ್ಲ, ನೀವೇ ನೋಡ್ತಿದ್ರಲ್ಲ.
ಹೌದು ಹೌದು.
ಇದು ಎಲ್ಲೆಲ್ಲೋ ಹೋಗ್ತಿರೋದು,
ಓ
ಎಲ್ಲ ಕಂಟ್ರಿ ಹೋಗ್ತಿರೋದು.
ಈ ತರ ಬರುತ್ತಾ?
ಫೇಕ್ ಬರೋದು 100 ml 200 ml ಬರುತ್ತಲ್ಲ, ಅದು ಫೇಕು.
ಹಾಂ, ಫೇಕು.
ನಮ್ಮದು ಅಂದರೆ ಫೇಕ್ ಅಲ್ಲ, ಒರಿಜಿನಲ್ ಬೇಕಂದ್ರೆ ಅರ್ಧ ಲೀಟ್ರಿಂದ ಸ್ಟಾರ್ಟ್ ಆಗುತ್ತೆ.
ಈಗ ಅವರು ಅರ್ಧ ಲೀಟ್ರೇ ಕೊಟ್ಟರೆ ಕೊಡಲ್ಲ.
ಕೊಡಲ್ಲ ಸರ್, ಅವ್ರಿಗೆ ನಂಬಕ್ಕೆ ಹೋಗಬೇಡಿ. ಏನಾದರೆ ನಮ್ಮ ಪಾರ್ಸಲ್ ಬರುತ್ತಲ್ಲ, ಆ ಟೈಮ್ಗೆ ನಮಗೆ ವಿಡಿಯೋ ಕಾಲ್ ಮಾಡಿಬಿಟ್ಟು ಈ ಲೋಗೋ ಇದೆಯಲ್ಲ, ಈ ಲೋಗೋ ತೋರಿಸ್ಬೇಕು ನೀವು.
ಹಾಂ ಹಾಂ
ಆಮೇಲೆ ನಾವು ಹೇಳ್ತೀವಿ ನಮ್ಮದು ಇದ್ದರೆ ಮಾತ್ರ ತಗೊಳ್ಳಿ ಅಂತ, ಇಲ್ಲಾಂದರೆ ಬೆಸ್ಟು.
ಹಾಂ ಬೇಕಾದ್ರೆ ನಿಮ್ಗೆ ವಿಡಿಯೋ ಕಾಲ್ ಮಾಡಿಬಿಟ್ರೆ ಬೆಸ್ಟು. ನೀವೆಲ್ಲ ನೋಡಿಬಿಟ್ರೆ ಬೆಸ್ಟು.
ಎಲ್ಲ ನೋಡಿಬಿಟ್ಟು ನೀವು ತಗೊಳ್ಬೋದು ಸರ್.
ಓಕೆ ಓಕೆ ಫ್ರೆಂಡ್ಸ್,
ಫ್ಯಾಕ್ಟ್ರಿ ಹೆಂಗಿದೆ ಅಂತ, ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿ ಇದೇ. ಲೋಗೋ logo logo original logo, ನಮ್ಮದು ಲೋಗೋ ಇದೆ,
ಇದು ಇವ್ರಿಗೆ world through out India ಕೊಡ್ತೀರಾ?
ಹಾ, ಇದು ಲೋಗೋ.
ನೋಡಿ, ಇದು ಒರಿಜಿನಲ್ ಲೋಗೋ.
ಇದೇ ಲೋಗೋ.
ಒಂದ್ ಸೆಕೆಂಡ್, ಕೈ ತೆಗಿ.
ಥ್ರೂ ಔಟ್ ಇಂಡಿಯಾ ಇವ್ರು ಇಂಡಿಯಾ ವೈಸ್ ಕೊಡ್ತೀರಾ?
ಇಂಡಿಯಾದಲ್ಲಿ ಎಲ್ಲಿ ಪಾಕಿಸ್ತಾನ ಬಿಟ್ಟು ಮಾತ್ರ
ಡೆಲಿವರಿ ಚಾರ್ಜಸ್ ಅಪ್ಲೈ ಆಗುತ್ತೆ.
ಇಲ್ಲ ಸರ್. ಡೆಲಿವರಿ ಚಾರ್ಜ್ ಅಂದರೆ 1500 ರೂಪಾಯಿ ಬೊಟ್ಟಲಾಗುತ್ತೆ, ಫಿಕ್ಸು, ಕಮ್ಮಿ ಆಗಲ್ಲ sir,
Okay okay, bottle fix, delivery charge
fix. Delivery charge ಏನು ಬರಲ್ಲ, cash on delivery.
out of state ಎಲ್ಲ ಇರುತ್ತೆ ಯಾವಾಗ?
ಇಂಡಿಯಾದಲ್ಲಿ ಮಾತ್ರ, ಹೊರಗಡೆ ಇದ್ದರೆ ಮಾತ್ರ
ಅದೇ ಇಂಡಿಯಾದಲ್ಲಿ ಈಗ ಡೆಲ್ಲಿಗೆಲ್ಲ ಕೇಳಿರ್ತಾರೆ, ಅವ್ರಿಗೂ ಅಷ್ಟೇ, ಎಕ್ಸ್ಟ್ರಾ ಚಾರ್ಜ್ ಏನು ಹಾಕಲ್ಲ.
1500 ರೂಪಾಯಿ ಅಷ್ಟೇ, ಏನು ಹಾಕಲ್ಲ ಸರ್. ಕಟ್ಟಿದ್ದೀವಿ 1500 ರೂಪಾಯಿ ಇದ್ದಲ್ಲಿ 300 ರೂಪಾಯಿ ಹೋದರೆ 1200 ರೂಪಾಯಿ ರೈಟ್
ಹೌದಾ? ಹಾಂ, 1200. ಓ, ಉಳ್ದಿದ್ದೆಲ್ಲ ಇದ್ರ ಚಾರ್ಜಸ್ಸು, ಬಾಟ್ಲದು ಕೊರಿಯರು ಎಲ್ಲ ಸೇರಿ.
ಚಾರ್ಜ್ ಎಲ್ಲ ಕೊರಿಯರ್ ಎಲ್ಲ ಸೇರಿಸಿ
ಈಗ ಲೋಕಲ್ ನಮ್ಮ ಥರ ಇಲ್ಲೇ ಬಂದು ತಗೊಳ್ಳೋರಿಗೆ ಕಡಿಮೆ ಮಾಡಿಕೊಡ್ತೀರಾ?
300 ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀವಿ, 1200 ರೂಪಾಯಿ ಕೊಡ್ತೀವಿ. ಏನಂದರೆ ನೀವು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಬರ್ತೀರಲ್ಲ, ಅದಕ್ಕೋಸ್ಕರ ನಾವು ನಮ್ಮ ಕಡೆಯಿಂದ ಒಂದು ಡಿಸ್ಕೌಂಟ್ ಮಾಡ್ತೀವಿ
ಹೌದು ಹೌದು ಹೌದು. ಹಾಂ, 300 ರೂಪಾಯಿ ಡಿಸ್ಕೌಂಟು. ಓಕೆ ಸರ್, ನಿಮ್ಮ ಶಾಪ್ಗೆ ಯಾರ್ಯಾರೆಲ್ಲ ಬಂದಿದ್ದಾರೆ ಸೆಲೆಬ್ರಿಟಿಗಳು?
ಸರ್. ಸೆಲೆಬ್ರಿಟಿ ಅಂದರೆ ನಮ್ಮದು PJ Divya ಬಂದಿದ್ದಾರೆ. PJ Divya ಇದೆಯಲ್ಲ, ಹಿಂದಿಯವರು PJ Divya ಬಂದಿದ್ದಾರೆ.
ಹಾಂ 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 ಹಾಂ,
ಆಮೇಲೆ
ವಿಶಾಲ್ ಪಾಂಡೆ.
ವಿಶಾಲ್ ಪಾಂಡೆ ಬಂದಿದ್ದಾರೆ. ಆಮೇಲೆ ಕಿರಿ ಕಿರಿ ಅವ್ರು ಸರ್ ಬಂದಿದ್ದಾರೆ.
ಓಕೆ. ಓ
ಸುಮಾರು 4-5 ಜನ ಬಂದಿದ್ದಾರೆ ಸರ್.
ಹೌದಾ?
ಎಲ್ಲ ತಗೊಳ್ಳೋರು ಏನು ತೊಂದರೆ ಬಂದಿಲ್ಲ ಸರ್.
ಓಕೆ. ಹಾಂ,
ಇವತ್ತು ಗಂಟನೂ ಯಾರಿಗೆ ಸೈಡ್ ಎಫೆಕ್ಟ್ ಆಗಿಲ್ಲ.
ಆಗಿಲ್ಲ. ಇಲ್ಲಿ ಇವರೆಲ್ಲ ಸೇಮ್ ಅಲ್ವಾ? ಅಂದರೆ ಸೆಪ್ರೇಟ್ ಸೆಪ್ರೇಟ್ಗಳು.
ಸೇಮೇ, ಬರೀ ಹೆಸರು ಚೇಂಜ್ ಇದೆ ಅಷ್ಟೇ.
ಹಾಂ, ಹೆಸರು ಚೇಂಜ್ ಇದೆ.
ಅಂಗಡಿದಲ್ಲಿ ನೀವು ತಗೊಳಿದ್ರೆ ನಮ್ಮ ಜವಾಬ್ದಾರಿ ಅಲ್ಲ ಸರ್.
ಹೌದಾ?
ಅಂಗಡಿದಲ್ಲಿ ತಗೊಳಿದ್ರೆ ನಮ್ಮ ಜವಾಬ್ದಾರಿ ಅಲ್ಲ. ನಮ್ಮದು ಫ್ಯಾಕ್ಟ್ರಿ ಅಂದರೆ ನಾವು 800 ಜನ ಒಂದು ಫ್ಯಾಮ್ಲಿ ಇದ್ದೀವಿ.
ಹಾಂ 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 ಹಾಂ, ಹೌದಾ?
ನಾವು ಮಾಡೋ ಲೆಕ್ಕಾಚಾರ ಇದೆಯಲ್ಲ, ಮಾಡೋ ಲೆಕ್ಕಾಚಾರದಲ್ಲಿ ಡಿಫ್ರೆನ್ಸ್ ಇರ್ತದೆ. ಹೌದು ಸರ್.
ಅಂಗಡಿಗಳು?
ಮೇಡಮ್, ಅದು ನಾವು ಹೇಳೋಕ್ಕೆ ಆಗಲ್ಲ ಮೇಡಮ್. ಈ ಗೇಟಿಂದ ಆ ಕಡೆ ಹೋದ್ರೆ ನಮ್ಮ ಜವಾಬ್ದಾರಿ ಅಲ್ಲ.
ಓ, ಹೇಳಕ್ಕಾಗಲ್ಲ.
ಇದು ನಮ್ಮ ಫ್ಯಾಕ್ಟ್ರಿ. ಫ್ಯಾಕ್ಟ್ರಿದು ಏನಿದೆ ನಾವು ಗ್ಯಾರಂಟಿ ಕೊಡ್ತೀವಿ, ಒಂದು ತಿಂಗಳ ಗ್ಯಾರಂಟಿ.
ಹಾಂ, ಈ ಥರ ಫ್ಯಾಕ್ಟ್ರಿ ಯಾರ್ಯಾರು ಮಾಡ್ತಾರೆ ಅದು ಗ್ಯಾರಂಟಿ.
ಗ್ಯಾರಂಟಿ.
ಓಕೆ, ನಿಮ್ಮದು ಮೂಲ ಇದೇನಾ ಸರ್?
ಇದೇ ಮೂಲ.
ಹುಟ್ಟಿದ್ದು ಬೆಳೆದಿದ್ದು ತಾತ ಮುತ್ತಾತ ಎಲ್ಲ ಇಲ್ಲೇ?
ಇಲ್ಲಿನೇ ಪಕ್ಷಿರಾಜಪುರ, ಇಲ್ಲೇ ಇಲ್ಲೇ ಸರ್. ನಾವು ಫಸ್ಟ್ ಮೊದಲು 70 ವರ್ಷ ಮುಂಚೆ ನಮ್ಮದು ಗುಜರಾತು, ಆ ಕಾಲದಲ್ಲಿ ಗುಜರಾತಲ್ಲಿ ಇತ್ತು.
ಹಾಂ ಹಾಂ ಹಾಂ
ನಮಗೆ ಇಲ್ಲಿ ಬಂದು 72 ವರ್ಷ ಆಗಿಬಿಟ್ಟಿದೆ ಸರ್.
ಹಾಂ.
ಇವತ್ತು ಗಂಟ ನಾವು ಇಲ್ಲೇ ಇದ್ದೀವಿ, ವಾಸ ನಮ್ಮದು ಇಲ್ಲಿನೇ. ನಮಗೆ ಓದೋಕೆ ಬರಲ್ಲ, ಏನು ಬರಲ್ಲ ಸರ್.
ಹೌದಾ?
ನಾವು ಅಂದರೆ ಆದಿವಾಸಿ ಜನ, ಏನಿಲ್ಲ ಸರ್, ಹಾಡಿಲ್ಲ, ಏನಿಲ್ಲ, ಬರ್ದೋದು ಇಲ್ಲ.
ಲಿಪಿ ಇಲ್ಲ, ನಿಮ್ಮ ಭಾಷೆ ಲಿಪಿ ಇಲ್ಲ. ಹಾಂ,
ನಮ್ಮ ಭಾಷೆದಲ್ಲಿ ಅಂದರೆ ನಮ್ಮ ಭಾಷೆ ಮಾತ್ರ ಮಾತಾಡ್ತೀವಿ ನಾವು, ಏನಾಗಲ್ಲ ಸರ್.
ಮಾತಾಡ್ತೀರಾ, ಬರೆಯೋದಕ್ಕಾಗಲ್ಲ.
ಒಂದು ಜೀವಿ ನಾವು ಒಂದು ಕಷ್ಟಪಟ್ಟು ಏನೋ ತಿಳ್ಕೊಂಡ್ಬಿಟ್ಟು ಒಂದು ಜೀವನ ಮಾಡ್ತಾ ಇದೀವಿ ನಾವು.
ಹಾಂ ಹಾಂ ಹಾಂ,
ಇದಕ್ಕೆ ಫೇಕ್ ತಿನ್ನೋರು, ಫೇಕ್ ಮಾಡೋರು ಸುಮಾರು ಜನ ಇದ್ದಾರೆ,
ಇರ್ತಾರೆ ನೋಡಿ, ನಿಮ್ಮ ಹೊಟ್ಟೆ ಮೇಲೂ ಹೊಡೆಯೋರು ಇರ್ತಾರೆ ಅಲ್ವಾ?
ಹೊಡಿತಾರಲ್ಲ ಸರ್. ನಮ್ಮ ಮಿಸ್ಸೆಸ್ಸು ಇವರು ನಿಂತ್ಕೊಂಡಿದಾರಲ್ಲ, ನಮ್ಮ ಮಿಸ್ಸೆಸ್ಸು ಇವರು ಇವಾಗ ಹೋದ್ರಲ್ಲ, ಒಳಗಡೆ ಇದ್ದಾರೆ ಸರ್ ಅವರು.
ಇವರಾ? ಓ ಹೋ ಹೋ, ಇವರಾ? ಹಾಂ, ಇವರಾ?
ಹಾಂ, ಇವರು ಸ್ವಲ್ಪ ಮೈಸೂರು ಹೋಗಿದ್ದಾರೆ ಸರ್.
ಆ ಒಳಗಡೆ ಇದ್ದಾರಾ
ಮೈಸೂರು ಹೋಗಿದ್ದಾರೆ.
ಇವತ್ತು? ಹಾಂ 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 ಹಾಂ,
ನಮ್ಮ ಮೂರು ಜನ ಓನರೇ, ಮೂರು ಫ್ಯಾಮಿಲಿ ಇದೀವಲ್ಲ, ಮೂರೇ ಓನರೇ.
ಮೂರು ಜನ.
ಈ ಫೋಟೋದಲ್ಲಿ ಮೇನ್ ಇದೆಯಲ್ಲ, ನಾವು ಓನರ್ ಫೋಟೋನೇ, ಓನರೇ ನಾವು
ಓ ಹಾಂ, ಹೌದಾ? ಓಹೋ, ಎಷ್ಟು ವ್ಯಾಪಾರ ಆಗುತ್ತೆ ಸರ್ ಒಂದು ದಿನಕ್ಕೆ ಅಂದಾಜು?
ಸರ್. ಅಂದಾಜು ಅಂದರೆ ಒಂದು ದಿವಸಕ್ಕೆ 500 ಪಾರ್ಸಲ್ ಹೋಗುತ್ತೆ ಸರ್. 500, 1000, ಒಂದೊಂದು ದಿವಸ ಕಮ್ಮಿ, ಒಂದೊಂದೊಂದು ದಿವಸ 800, 1000, 1200 ಆ ಥರ ಹೋಗುತ್ತೆ ಸರ್ ದಿನಕ್ಕೆ
ಹಾಂ ಹಾಂ ಹಾಂ, ಹೌದಾ? ದಿನಕ್ಕೆ ಪಾರ್ಸಲ್ಲೇ?
ಪಾರ್ಸಲು.
ಅನ್ನಿ ಇಲ್ಲಿ ಬಂದು ತಗೊಳ್ಳೋರು ಅದು ಬೇರೆ ಬರಲ್ಲ.
ಬರೋರು ಅದು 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 ನಾವು ಲೆಕ್ಕ ಮಾಡಲ್ಲ ಸರ್, ಅದು ಲೆಕ್ಕ ಬರಲ್ಲ ನಮ್ಮದು. ಅಂದರೆ ಕಳಿಸ್ತೀವಲ್ಲ, ನಮ್ಮದು ಮೀನು ಪೇಸ್ಟ್ ಹಾಕ್ಕೊಂಡು ನಾವು ಕಳಿಸ್ತೀವಲ್ಲ, ಅದು ಲೆಕ್ಕ.
ಹಾಂ ಹಾಂ, ಹೌದಾ?
ಬರೋರಿಗೆ ನಾವು ಲೆಕ್ಕ ಹಾಕಲ್ಲ. ಏನಂದರೆ ನಾವು ಕುತ್ಕೊಂಡಿದ್ದೀವಲ್ಲ, ಆಲ್ರೆಡಿ ನಾವು ಕುತ್ಕೊಂಡಿದ್ದೀವಲ್ಲ, ನಾವೇ ಕೊಡ್ತಿದ್ದೀವಿ, ಅದು ಲೆಕ್ಕ ನಾವು ಮಾಡಲ್ಲ ಸರ್.
ಹಾಕಲ್ಲ. ಓ ಹಾಂ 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 ಹಾಂ. ದಿನಕ್ಕೆ 800, 500, ಮಿನಿಮಮ್ 500 ಹೋಗುತ್ತಾ?
500 ಹೋಗುತ್ತೆ ಸರ್ ಫಿಕ್ಸು.
ಅದು ಫಿಕ್ಸ್ ಅದು. ಅದ್ರ ಮೇಲೆ ಎಕ್ಸ್ಟ್ರಾ ಆದ್ರೂ ಹೋಗ್ಬೋದು.
ಎಷ್ಟು ಬರ್ತದೆ? 800 ಬರ್ತದೆ, 1000 ಬರ್ತದೆ, 2000 ಬರ್ತದೆ, 2500 ಸಿಗ್ತದೆ.
800 ಬರುತ್ತೆ. ಓ ಹೌದಾ?
ಒಂದೊಂದು ಸಲ ಹಬ್ಬನೂ ಇರ್ತದೆ, ಹಬ್ಬ ಇಲ್ಲಾಂದ್ರೆ ಟೈಮ್ ಜಾಸ್ತಿ ಬರುತ್ತೆ, ಹಬ್ಬ ಇದ್ದರೆ ಟೈಮ್ ಸ್ವಲ್ಪ ಕಮ್ಮಿ ಆಗಿಬಿಡ್ತದೆ.
ಹಾಂ ಹಾಂ ಹಾಂ,
ಆ ಥರ ಸೀಸನ್ ಲೆಕ್ಕ ಸರ್.
ಸೀಸನ್ನು. ಹಾಂ ಹಾಂ ಹಾಂ
ಸುಳ್ಳು.
ಹಾಂ, ಅದೊಂದು ಹೇಳ್ತಾರೆ.
ನಾವು ಹೇಳ್ತಾ ಇದ್ದೀವಿ ಆದಿವಾಸಿ ಎಣ್ಣೆ ಇದೆಲ್ಲ ಅರ್ಧ ಲೀಟ್ರಿಂದ ಸ್ಟಾರ್ಟ್ ಆಗುತ್ತೆ. ಎಣ್ಣೆ ಅಂದರೆ ಒಂದೇ ಸಣ್ಣ ಪಾಪು, ಲೇಡೀಸು, ಜೆಂಟ್ಸು ಯಾರನ್ನೂ ಹಚ್ಬೋದು. ಇದರಲ್ಲಿ ಮಿಕ್ಸ್ ಯಾವುದೂ ಇಲ್ಲ. ಇದು ಗಂಡಸುರ್ದು, ಇದು ಹೆಂಗಸುರ್ದು, ಆ ಥರ ಏನಿಲ್ಲ ಮೇಡಮ್.
ಓ ಸರಿ, ಇವಾಗ ಯಾವ ಥರ ಯೂಸ್ ಮಾಡ್ಬೇಕು ಹೇಳ್ಬಿಡಿ.
ಈ ಥರ ಬಾಟಲ್ ಬರುತ್ತೆ ಮೇಡಮ್. ಇದು ರಾತ್ರಿ ಟೈಮ್ ಹಚ್ಚೋದು, ಬೇರ್ಗೆ ಹಚ್ಚೋದು, ರಾತ್ರಿ ಟೈಮ್ ಬೇರ್ಗೆ ಹಚ್ಚೋದು, ಬೆಳಗ್ಗೆ ಹೊತ್ತು ವಾಶ್ ಮಾಡೋದು. ಕಂಟಿನ್ಯೂ 4 ದಿನ, ಆಮೇಲೆ ವಾರಕ್ಕೆ 3 ದಿನ, 6 ತಿಂಗಳ ಗಂಟ ಯೂಸ್ ಮಾಡಬೇಕು. 2 ಬೊಟ್ಲು ಲೇಡೀಸು. ಜೆಂಟ್ಸ್ಗೆ ಬೇಕಂದ್ರೆ 1 ಬಾಟಲ್ ಸಾಕು, 1 ಬಾಟಲ್ ಸಾಕು, ಡಿಫ್ರೆಂಟ್
ಓ, ನಿಮ್ಗೆ ಒಂದೇ ಪ್ರಾಡಕ್ಟ್, ಬೇರೆ ಏನು ಡಿಫ್ರೆನ್ಸ್ ಇಲ್ಲ.
ಯೂಸ್ ಮಾಡಿದ್ರೆ ಸಾಕು ಅವರಿಗೆ.
ಸಾಕು ಮೇಡಮ್. ಉದ್ರೋ ಕೂದಲು ಇದೆಲ್ಲ ಸ್ಟಾಪ್ ಆಗುತ್ತೆ, ಆಮೇಲೆ ಉದ್ರಲ್ಲ ಕೂದಲು.
ತುಂಬಾ ತಿಕ್ಕಿತ್ತು.
ಹೌದು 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 ಮೇಡಮ್, ಆಗುತ್ತೆ ಮೇಡಮ್.
ಉದ್ರಿದೆ.
6 ತಿಂಗಳ ಗಂಟ ಯೂಸ್ ಮಾಡಿ ಒಂದು ತಿಂಗಳಲ್ಲಿ ಈ ಥರ ನಿಮಗೆ ರಿಸಲ್ಟ್ ಸಿಕ್ಕುತ್ತೆ. ಈ ಥರ ಇದ್ದರೆ ಈ ಥರ ಬರುತ್ತೆ ಮೇಡಮ್.
ಓಕೆ.
ಇಲ್ಲಿ ನಾವು ಕೊಟ್ಟಿರೋದು ನಂದೇ ಫೋಟೋ.
ಹಾಂ ಹೌದು, ನೀವೇನಾ ಇದು ಮಾಡ್ತಾ ಇರೋದು?
ಹಾಂ, ನಂದೇ ಫೋಟೋ. ಹಾಂ, ಮಾಡ್ತಾ ಇರೋದು.
ಸರಿ.
ಮೊದಲು ದಾಡಿ ಇತ್ತಿಲ್ಲ, ಕೂದಲು ದೊಡ್ಡದಿತ್ತಿಲ್ಲ, ಒಂದು ತಿಂಗಳಾಗಿದೆ. ಹಚ್ಚೋದು ರಾತ್ರಿ ಟೈಮ್ ಹಚ್ಚೋದು, ಬೇರ್ಗೆ ಹಚ್ಚೋದು, ಆ ರೂಟ್ಸ್ಗೆ ಮಸಾಜ್ ಮಾಡಬೇಕು.
ಹಿಂಗೆ ಹಿಂಗೆ ಹಾಕ್ಬೇಕಾ? ಹಿಂಗೆ. ಹಾಂ ಹಾಂ ಹಾಂ, 10 ನಿಮಿಷ.
ಒಂದು 10 ನಿಮಿಷ ಮಸಾಜ್ ಮಾಡಿ ಆಮೇಲೆ ವಾಶ್ ಮಾಡೋದು. ರಾತ್ರಿ ಬೆಳಗ್ಗೆ ಹೊತ್ತು ವಾಶ್ ಮಾಡೋದು.
ವಾಶ್ ಮಾಡ್ಕೋಬೇಕು. 4 ಡೇಸ್ ಕಂಟಿನ್ಯೂಸ್ ಹಂಗ್ ಮಾಡ್ಬೇಕು. ಆಮೇಲೆ
ವಾರಕ್ಕೆ 3 ದಿನ.
ವಾರಕ್ಕೆ 3 ದಿನ, 3 ದಿನ,
ಒಂದಿನ ಬಿಟ್ಟು ಒಂದಿನ ಬಂದ್ರೆ ವಾರಕ್ಕೆ.
ವಾರಕ್ಕೆ 3 ದಿನ. ಆಮೇಲೆ ಸೀಕೆಕಾಯಿ ಪೌಡ್ರ್ ಬರುತ್ತಲ್ಲ, ಇದು ಎಣ್ಣೆ ಇದೆಯಲ್ಲ ಚಿಕ್ಕಟ್ ಜಾಸ್ತಿ, ತುಂಬಾ ಚಿಕ್ಕಟ್ಟಿರ್ತದೆ.
ಓ,
ಸೀಕೆಕಾಯಿ ಪೌಡ್ರ್ ಬರುತ್ತಲ್ಲ, ಪೌಡ್ರಿಂದ ವಾಶ್ ಮಾಡಿ.
ನಮಸ್ತೆ. ಇದು ಆದಿವಾಸಿ ಹೇರ್ ಆಯಿಲ್ ಅಂತ ಅಂದರೆ ಈ ಹಕ್ಕಿ ಪಿಕ್ಕಿ ಕಮ್ಯುನಿಟಿಯಿಂದ ನಾವು ಮಾತಾಡ್ತಾ ಇರೋದು. ಹಕ್ಕಿ ಪಿಕ್ಕಿ ಕಮ್ಯುನಿಟಿ ಇವಾಗ 70 ವರ್ಷದಿಂದ, ಯಾವಾಗಿಂದ ನಮಗೆ ಸ್ವತಂತ್ರ ಸಿಕ್ಕಿದೆ ಅವಾಗಿಂದ ನಾವು ಅಲೆಮಾರಿ ಜನಗಳು. ಫಸ್ಟು ಅಲೆಮಾರಿ ಜನಗಳಂದರೆ ನಮ್ಮದು ಪ್ರಾಪರ್ ಇದ್ದಿದ್ದು ಗುಜರಾತು. ಅಲ್ಲಿಂದ ನಮ್ಮ ಈ ದೇಶ ಯಾವಾಗ ಪಾಕಿಸ್ತಾನ್ ಇಂಡಿಯಾ ಯಾವಾಗ ಬೇರೆ ಬೇರೆ ಆಯಿತು, ಆವಾಗ ನಮ್ಮ ತಾತ ಮುತ್ತಾತ ಬಂದು ಇಲ್ಲಿ ಸೆಟ್ಲ್ ಆಗಿರೋದು. ನಾವು ಅಂದರೆ ಫಸ್ಟು ಶಿಕಾರಿ ಅಂದರೆ ಈಗ ಹಂಟಿಂಗ್ ಮಾಡ್ತಾಯಿದ್ದು, ಬೇಟೆ ಆಡ್ತಾಯಿದ್ದು.
ಬೇಟೆ ಬೇಟೆ ಬೇಟೆ. ಓಕೆ.
ಸೊ ಗೌರ್ಮೆಂಟ್ ಅವರು ಬಂದ್ ಮಾಡಿದ್ರು, ಬೇಟೆ ಆಡಂಗಿಲ್ಲ ಅಂತ. ಅದಾದಮೇಲೆ ನಾವೇನು ಮಾಡ್ತಾಯಿದ್ದೋ, ಗಿಡಮೂಲಿಕೆನ ತೆಗ್ದು ನಾವು ಸ್ವಂತವಾಗಿ ಫಸ್ಟ್ ಯೂಸ್ ಮಾಡೋದು. ನಾವು ಗಿಡಮೂಲಿಕೆ ತೆಗ್ದು ಎಣ್ಣೆ ಮಾಡಿ ನಾವು ಹಚ್ಕೊಳ್ಳೋದು, ನಾವು ಬೆಳೆಸ್ಕೊಳ್ಳೋದು ಉದ್ದ ಕೂದಲು. ಮುಂಬೈಯಲ್ಲಿ ಹೋಗ್ಬಿಟ್ಟು ನಾವು ಎಕ್ಸ್ಟೆನ್ಷನ್ಗೆ ಅಂತ ಕಟ್ ಮಾಡಿ ಕೊಟ್ಬಿಡೋದು. ಈ ಒಂದು ವರ್ಷಕ್ಕೆ 6 ತಿಂಗಳಿಗೆ ನಮಗೆ ಅಲ್ಲಿ ಅಮೌಂಟ್ ಸಿಗ್ತಾಯಿತ್ತು, 1 ಲಕ್ಷ 1.5 ಲಕ್ಷ ಕಿಲೋ ಲೆಕ್ಕದಲ್ಲಿ.
ಓ
ಅದಾದಮೇಲೆ ನಮಗೆ ಯಾವಾಗ ಜಾಸ್ತಿ ಗಿಡಮೂಲಿಕೆ ಸಿಕ್ಕೋಕೆ ಇದಾಯಿತು, ನಮ್ಗೆ ಅಷ್ಟು ಅರಿವು ಆಯಿತು. ಆವಾಗ ನಾವೇನು ಮಾಡಿದ್ವಿ, ಹೊರದೇಶ ಹೋಗಿ ಟ್ರಾನ್ಸ್ಪೋರ್ಟ್ ಕೊಡೋಕೆ ಶುರು ಮಾಡಿದ್ವು. ಹೊರದೇಶ ಹೋಗಿ ಟ್ರಾನ್ಸ್ಪೋರ್ಟ್ ಕೊಟ್ಟು ಕೂಡ ಇಲ್ಲೂ ಕೂಡ ನಡೆಸ್ತಾ ಇದ್ದೆವು ನಾವು ಎಕ್ಸಿಬಿಷನಲ್ಲಿ. ಇಲ್ಲಿ ಬಂದರೂ ಕೂಡ ತೊಗೊಂಡೋಗ್ತಾ ಇದ್ರು ಕಸ್ಟಮರ್ಗಳು. ಆ ರೀತಿ ಇವಾಗ ಬೇಗ ಯಾವ ರೀತಿ ವೈರಲ್ ಆಗಿದೆ ಅಂದರೆ ಸೋಷಿಯಲ್ ಮೀಡಿಯಾ.
ಹೌದು
ಇದು ಸೋಷಿಯಲ್ ಮೀಡಿಯಾ ಅಂತಂದರೆ ಫಾಸ್ಟ್ ವೈರಲ್, ಬೇಗನೆ ವೈರಲ್ ಆಗಿದೆ.
ಹೌದು ಹೌದು.
ಹಾಗಾಗಿ ಈ ಎಣ್ಣೆ ನಿಮಗೆ ಗೊತ್ತಾಗಿರೋದು, ಇಷ್ಟು ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ ಅಂತ. ಇದು ಗಿಡಮೂಲಿಕೆ ಎಣ್ಣೆ, 108 ಗಿಡಮೂಲಿಕೆ ಅಂದರೆ ನಮಗೆ ಗಿಡಮೂಲಿಕೆ ಇಲ್ಲೇ ಸಿಗೋದಿಲ್ಲ ಎಲ್ಲ. ಸ್ವಲ್ಪ ಗಿಡಮೂಲಿಕೆ ನಮಗೆ ನಾರ್ತ್ ಕಡೆಯಿಂದ ಬರುತ್ತೆ, ಸ್ವಲ್ಪ ಕೇರಳದಿಂದ ಬರುತ್ತೆ, ಸ್ವಲ್ಪ ಇಲ್ಲಿ ಸಿಗುತ್ತೆ. ಅಷ್ಟು ಗಿಡಮೂಲಿಕೆನ ನಾವು ಒಂದು ಮಾಡ್ಕೊಂಡು ನಾವು ಕೊಬ್ಬರಿ ಎಣ್ಣೆಯಲ್ಲಿ 80% ಕೊಬ್ಬರಿ ಎಣ್ಣೆ ಇರುತ್ತೆ, ಅದರಲ್ಲಿ 5% ಎಳ್ಳೆಣ್ಣೆ, 5% ಎಳ್ಳೆಣ್ಣೆ, ಆ ಥರ ಮಿಕ್ಸ್ ಮಾಡ್ಕೊಂಡು ನಾವು ಈ ಎಣ್ಣೆ ಕಾಯಿಸೋದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಚ್ಚೋದ್ರಿಂದ ಉದುರೋ ಕೂದಲು 10-20 ದಿವಸದಲ್ಲೇ ಸ್ಟಾಪ್ ಆಗುತ್ತೆ. ಒಂದು ತಿಂಗಳಲ್ಲಿ ನಿಮ್ಗೆ ರಿಸಲ್ಟ್ ಆಗುತ್ತೆ. ಒಂದು ತಿಂಗಳಲ್ಲಿ 3 ರಿಂದ 4 ಇಂಚು ಉದ್ದ ಬೆಳೀತದೆ. ಡ್ಯಾಂಡ್ರಫ್ ಇದ್ರೂ ಹೊಟ್ಟೋಗುತ್ತೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರು ಯಾರು ಬೇಕಾದರೂ ಹಚ್ಕೊಳ್ಬೋದು. ಸೊ ಇದು ನ್ಯಾಚುರಲ್ ಎಣ್ಣೆ ಆಗಿರ್ತದೆ. ನಿಮಗೆ 2 ತಿಂಗಳಲ್ಲಿ ಏನೂ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ನಿಮ್ಮ ದುಡ್ಡು ನಾನು ರಿಫಂಡ್ ಮಾಡ್ತೀನಿ. ಹೌದು, ಇದೇ ಎಣ್ಣೆ ಒರಿಜಿನಲ್ ಎಣ್ಣೆ ಅಂತದ್ದು ಅರ್ಧ ಲೀಟ್ರಿಂದನೇ ಶುರು ಆಗೋದು.
ಈಗ ಫ್ಲಿಪ್ಕಾರ್ಟ್, ಅಮೆಝಾನಲ್ಲೆಲ್ಲ ತುಂಬ ಫೇಕ್ ಪ್ರಾಡಕ್ಟ್ಸ್ ಬರ್ತಾ ಇದೆ.
ಹೌದೌದು, ಅದೆಲ್ಲ ಫೇಕು.
ಈವನ್ ಅದರಲ್ಲೂ ಕೂಡ 1500, I mean starting price ಮತ್ತು 500 ml ಅಂತಾನೆ ಕೊಡ್ತಾರೆ. ಬಟ್ ಸ್ಟಿಲ್ ಅದು ಫೇಕ್ ಆಗಿರುತ್ತೆ.
ಮೇಡಮ್ ಏನಂದ್ರೆ ಅವ್ರು ಬರೀ ಔಟ್ಲೆಟ್ ತೋರಿಸ್ತಾರಷ್ಟೇ.
ಹಾಂ,
ಇದು 500 ml ನಿಮಗೆ ಸಿಗುತ್ತೆ, ಮತ್ತೆ ಇದು 1500 ಅರ್ಧ ಲೀಟ್ರ್ ಬರುತ್ತೆ ಅಂತ ತೋರಿಸ್ತಾರಷ್ಟೇ, ಸಿಗೋದಿಲ್ಲ ನಿಮಗೆ.
ಇನ್ಸೈಡ್ ಕಂಟೈನರ್ ಇದಾಗಿರಲ್ಲ.
ಇದು ಇರಲ್ಲ, ಇದು ಇರೋದಿಲ್ಲ. ಮತ್ತೆ ಏನ್ ಮಾಡ್ತಾರೆ ಗೊತ್ತಾ, ಅದ್ರ ಮೇಲೆ ಅಡ್ರೆಸ್ ಇಲ್ಲ, ನಂಬರ್ ಇಲ್ಲ. ಆ ಎಣ್ಣೆ ನಮ್ಮ ಹತ್ರನೇ ಬರುತ್ತೆ.
ಓಕೆ,
ಸುಮಾರು ಬಂದಿದೆ 1 2 3 1 ನಿಮಿಷ.
ಇದೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ
ಇದು ನೀರು, ಇದು
ಹೌದಾ? ನೋಡಿ, ಈ ತರ ಫೇಕ್ ಪ್ರಾಡಕ್ಟ್ಸ್ ಆನ್ಲೈನ್ ಅಲ್ಲಿ ನಿಮ್ಗೆ ಅವೈಲೇಬಲ್ ಇದೆ.
ಫುಡ್ ಕಲರ್. ಹೌದು, ಫುಡ್
ನೋಡಿ,
ಪಾಪ ಇವರು ಒರಿಜಿನಲ್ ಆಗಿ ಮ್ಯಾನುಫ್ಯಾಕ್ಚರ್ ಮಾಡೋರಿಗೆನೆ ರಿಟರ್ನ್
ಕಲರ್ ಮಿಕ್ಸ್ ಮಾಡಿರ್ತಾರೆ ಇದರಲ್ಲಿ. ಟೀ ಪುಡಿ.
ಡಿಕಾಕ್ಷನು
ಬಂದಿದೆ, ಸೇಮ್ ಅಡ್ರೆಸ್ಸಿಗೆ ರಿಟರ್ನ್ ಬಂದಿದೆ, ಬಟ್ ಸೇಲ್ ಮಾಡಿರೋರು ಬೇರೆ.
ಡಿಕಾಕ್ಷನ್ನು ನಿಮ್ಮ ಹೆಸರೇ ಇರುತ್ತೆ, ಲೋಗೋ ನಿಮ್ಮದೇ ಇರುತ್ತೆ,
ಸೇಲ್ ಮಾಡಿರೋರು ಬೇರೆ, ರಿಟರ್ನ್ ಬಂದಿರೋದು ಇಲ್ಲಿಗೆ.
ನಮ್ಮ ಬಾಟ್ಲೆ ನಮ್ಮ ಫೋಟೋ ಕಾಪಿ ಮಾಡಿರ್ತಾರೆ, ನಮ್ಮ ಹೆಸರು ಕಾಪಿ ಮಾಡಿರ್ತಾರೆ.
ಫೋಟೋ ಕೂಡ ಇರುತ್ತೆ. ಹಾಂ, ನೀರು.
ಆದ್ರೆ ಇದು ನೀರು, ಫೇಕ್ ಎಣ್ಣೆ. ಇದು ಎಣ್ಣೆ ಅಲ್ಲ, ಇದು ನೀರು. ಇದು ಇದರಿಂದ ಏನಾಗುತ್ತೆ ಅಂದ್ರೆ ಮತ್ತೆ ಕೂದಲು ಜಾಸ್ತಿ ಉದುರುತ್ತೆ,
ಸೈಡ್ ಎಫೆಕ್ಟ್ಸ್ ಆಗುತ್ತೆ.
ಸೈಡ್ ಎಫೆಕ್ಟ್ ಆಗುತ್ತೆ.
ಹಾಂ
ಬೇಕಲ್ಲಿ ಪಾರ್ದೆ ನೀವು ವಿಡಿಯೋ ಕಾಲ್ ಮಾಡಿ ಹೇಳಿದ್ರು ಕೂಡ ಅವ್ರು ನಮಗೆ ತೋರಿಸ್ತಾರೆ. ಇದೇ ರೀತಿ ನಿಮಗೆ ತೋರಿಸಿದ್ರೆ ನೀವು ಬಿಲೀವ್ ಮಾಡ್ಕೊಂಡು ಆರ್ಡರ್ ಮಾಡಿ,
ಹಾಂ, ಡೈರೆಕ್ಟ್ ಇವ್ರಿಗೆ ವಿಡಿಯೋ ಕಾಲ್ ಮಾಡಿ ಬ್ಯಾಕ್ಗ್ರೌಂಡ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡಿಕೊಂಡೆ ಆನ್ಲೈನ್ ಆರ್ಡರ್ ಮಾಡಿ.
ಆರ್ಡರ್ ಮಾಡಬೇಕು. ಮತ್ತೆ ಇನ್ನೊಂದೇನಂದ್ರೆ, ನಿಮ್ಮ ಹತ್ರ ಪಾರ್ಸಲ್
ಹಾಂ
ಬಂದಾಗ ನೀವೇನ್ ಒಂದು ಪಾರ್ಸಲ್ ಕೊಡಿ ಅಕ್ಕ. ಪಾರ್ಸಲ್ ಬಂದಾಗ ನೀವು ನಮಗೆ ವಿಡಿಯೋ ಕಾಲ್ ಮಾಡಿ ಈ ಥರ ಪಾರ್ಸಲ್ ತೋರಿಸ್ಬೇಕು.
ಹಾಂ
ಓಕೆ,
ನಮ್ಮ ಬಾಟಲ್ ಇರುತ್ತೆ ಇದ್ರ ಮೇಲೇನೆ, ನಾವು ಅಂದ್ರೆ ಇಸ್ಕೊಳ್ಬೇಕು.
ಹಾಂ, ನಮ್ಗೆ ರೀಚ್ ಆಗಿದೆ ನೋಡಿ ಮೇಡಮ್, ಇದು ನಿಮ್ದೇನಾ ಅಂತ ಕೇಳ್ಕೋಬೇಕು.
ಹೌದು ಹೌದು,
ಓಕೆ ಓಕೆ,
ಇದು ನಿಮ್ದೇನಾ, ಈ ಲೋಗೋನು ಹಿಂಗೆ ಇದೆ ನೋಡಿ, ಈ ಪಾರ್ಸಲ್ ಬಂದಿದೆ ಇವತ್ತು, ನಮಗೆ ರೀಚ್ ಆಗಿದೆ, ಇದು ನಿಮ್ದೇನಾ ಅಂತ ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿ.
ಹಾ ಹೌದು ಹೌದು.
ಆಮೇಲೆ ಏಕೆಂದ್ರೆ ಇದರಲ್ಲೂ ಫೇಕ್ ಆಗುತ್ತೆ.
ಅದಕ್ಕೆ ಯಾಕಂದ್ರೆ ಒನ್ ಹ್ಯಾಂಡ್ ಅಲ್ಲ ಇದು, 3 4.
ಹಾಂ, ಈ ಕೊರಿಯರ್
ಈಗ ನೀವು ಬಂದಿದ್ದೀರಾ, ಕರೆಕ್ಟಾಗಿ ಇಲ್ಲಿ ನೋಡ್ಕೊಂಡು ತಗೊಂಡು ಹೋಗ್ತೀರಾ.
ಡೈರೆಕ್ಟಾಗಿ ತೊಗೊಂಡು ಹೋಗ್ತಾ ಇದ್ದೀವಿ.
ಹೌದು, ಇವರು ಈ ಕೊರಿಯರ್ ಬಾಯ್ ಕೂಡ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಇದನ್ನ ಕಟ್ ಮಾಡ್ಬಿಟ್ಟು ಬರೀ ಬಾಟಲ್ ತೆಗ್ದು ಕೊಡ್ತಾರೆ, ಸರಿನಾ?
ಹಾಂ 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 ಹಾಂ, ಹೌದು ಹೌದು.
ಬರೀ ಬಾಟಲ್ ತೆಗ್ದು ಕೊಡ್ತಾರೆ, ದುಡ್ಡು ಇಸ್ಕೊಳ್ತಾರೆ ಕರೆಕ್ಟಾಗಿ 1500.
ಹಾಂ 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 ಹಾಂ
ಈ ಖಾಲಿ ಬಾಕ್ಸ್ ಇರುತ್ತಲ್ಲ, ಇದಕ್ಕೆ ಪೆನಾಯಿಲು, ಜ್ಯೂಸ್ಗಳು ತುಂಬಿ ತುಂಬಿ ನಮಗ್ ಕಳಿಸ್ತಾರೆ.
ಹಾಂ,
ನಮಗೆ 1500 ಸಿಗಲ್ಲ, ಆ ಡೆಲಿವರಿ ಬಾಯ್ಗೆ ಸಿಗುತ್ತೆ.
ಓ, ಸಿಕ್ಕಿರುತ್ತೆ. ನಿಮಗೆ ಕೆಟ್ಟ ಹೆಸರು, ಅವ್ರಿಗೆ ಅಮೌಂಟ್ ಹೋಗಿರುತ್ತೆ ನೋಡಿ ಹಿಂಗೆ.
ಹೌದು ಹೌದು, ಅದಕ್ಕೆ.
okay, thank you, thank you.
ಹಾಂ, ನೋಡಿದ್ರಲ್ಲ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವೇ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆದರೆ ಒಂದೇ ಒಂದು ಏನಪ್ಪ ಅಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು ಅರ್ಧ ಲೀಟ್ರಿಗೆ. ಆದರೂ ಪರವಾಗಿಲ್ಲ, ರಿಸಲ್ಟ್ ಇದೆಲ್ಲ ಅಂದಮೇಲೆ ಅಮೌಂಟ್ ಮ್ಯಾಟ್ರೇ ಆಗಲಿಲ್ಲ. ನಾನು ಒಂದು 3 ಬಾಟ್ಲು ತೊಗೊಂಡು ಹಾಗೇ ಕಾರ್ ತಿರ್ಸ್ಕೊಂಡು ಬೆಂಗಳೂರು ಕಡೆ ಬಂದೇ ಬಿಟ್ಟೆ. ನೋಡೋಣ ರಿಸಲ್ಟ್ ಏನಾಗುತ್ತೆ ಅಂತ, ಮತ್ತೆ ಸಿಗ್ತೀನಿ.